ಹಲೋ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾ ಅನ್ಕೊಂಡಿನಿ ನೋಡ್ರಿ. ನಾನು ಭಾರಿ ಅಂದ್ರೆ ಭಾರಿ ಅದೀನಿ. ನಾನು ನಿಮ್ಮ ಸುರ್ಪುರ್ ಹುಡುಗಿ Kalaburagi Bedagi. Welcome back to Kalaburagi princess miss Reshma YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ. ಇನ್ನೇನಪ್ಪ, ಇನ್ನು ಈಕಿ ಯೂನಿಫಾರ್ಮ್ ಎಲ್ಲ ಹಳಲ್ಲ ಅಂತ ಈ ವಿಚಾರ ಮಾಡ್ಲತ್ತೀರೇನು? ಎಸ್, ಯಾಕೆ ನಾನು ಯೂನಿಫಾರ್ಮ್ ಮೇಲೆ ಇದ್ದೀನಿ ಅಂತಂದ್ರೆ ಮತ್ತೆ ನಾನು ನೈಟ್ ಡ್ಯೂಟಿ ಹೋಗೋದಿಲ್ಲ ಅಲ್ಲಿ. ಆ, ಇಲ್ಲಿ ಬಾಲಾಜಿ ಹಾಸ್ಪಿಟಲ್ ಒಳಗೆ ಹೋಗೋದೈತಿ. ಆಲ್ರೆಡಿ ಟೈಮ್ ಆಗ್ಯದ, ಎಂಟು ಗಂಟೆ ಆಗ್ಯದ. ಜಸ್ಟ್ ಈಗ ಫ್ರೆಶ್ ಅಪ್ ಆಗಿ ಬಂದೀನಿ. ಒತ್ತಟೆ ತೊಯ್ದೈತಿ, ಒತ್ತಟೆ ತೊಯ್ದಿಲ್ಲ ಮುಖ. ಕಾರಣ ಏನಪ್ಪ ಅಂದ್ರೆ this this one mehndi ಹಾಕ್ಕೊಂಡಿನಿ. ನಮ್ಮ ಹಾಸ್ಪಿಟಲ್ ಒಳಗೆ ಸಿಸ್ಟರ್ ಹಾಕ್ಯಾರ. ಇವತ್ತು ಈ ಕೈಗೆ ಹಾಕೊಂಡಿನಿ, ನಾಳೆಗೆ ಈ ಕೈಗೆ ಹಾಕೊಂತೀನಿ. ಆ, ತ- ಬಹಳ ಅದೇ ಈ ಮೆಹಂದಿನೇ ಇಬ್ರು ಸಿಸ್ಟರ್ ಹಾಕ್ಯಾರ. ಪಾಟೀಲ್ ಹಾಸ್ಪಿಟಲ್ ಅವರು ಒಳಗೆ ಪೂಜಾ ಇಲ್ಲಿ ತನಕ ಹಾಕ್ಯಾಳ, ಆಮೇಲೆ ಆ ಪ್ರಿಯಾಂಕಾ ಇಲ್ಲಿಂದ ಇಲ್ಲಿವರೆಗೂ ಹಾಕ್ಯಾಳ. ಇದು ಏನದ ಮ್ಯಾಗಿಂದ ಆ, ಇದ್ರ ಹತ್ರ ಏನಂತಾರೆ ಇದು ನೇಲ್ಸ್ ಹತ್ರ ನಾ ಹಾಕ್ಕೊಂತೀನಿ. ಒಟ್ನಾಗ ಮೂವರು ಕೈ ಆಗ್ಬೇಕು ಇದ್ರಾಗ. ಸೊ ಹಬ್ಬ ಅಲ್ಲ, ಟೈಮ್ ಇರ್ತದ ಬಿಡ್ತದ, ಸುಮ್ಮ ಹಾಕೊಂಡು ಬಿಡಮ್ಮ ಅಂತ ಹೇಳಿ ಗೀಸಿಂದ ಇವತ್ತು ಇವತ್ತೊಂದು ಸ್ವಲ್ಪ ಹಾಕೊಂಡು ನಾಳೆಗೊಂದು ಸ್ವಲ್ಪ ಹಾಕೊಂತೀನಿ. ನಾಳೆ ಹಿಂಗೆ ಹಬ್ಬ ಬರತನ ಸ್ವಲ್ಪ ಸ್ವಲ್ಪ ಹಾಕೊಂಡು ಮುಗಿಸ್ಕೊಂಡು ಬಿಡ್ತೀನಿ. ಇಷ್ಟೊತ್ತವರೆಗೂ ಫ್ಯಾನ್ ಹಾಕೊಂಡು ಕುಂತಿದ್ದೆ ಒಣಗಲಿ ಅಂತ ಹೇಳಿ ಗೀಸಿಂದ. ಸೊ ಹಾಗಾಗಿ ಆ ಯೂನಿಫಾರ್ಮ್ನ ಚೇಂಜ್ ಮಾಡಿಲ್ಲ. ಈಗ ಫ್ರೆಶ್ ಅಪ್ ಆಗಿ ಬಂದೀನಿ. ಚೇಂಜ್ ಮಾಡಿ ಮತ್ತು ಡ್ಯೂಟಿಗೆ ಹೋಗ್ಬೇಕು. ಅಲ್ಲಿ ಆಲ್ರೆಡಿ ಒಂದು ಕೇಸ್ ಒಂದು ಕುಂತೈತಿ, ಗೊತ್ತಿಲ್ಲ ಏನು ನಾರ್ಮಲ್ ಕೇಸ್ ಐತಿನ ಏನು ಸೆಕ್ಷನ್ ತೊಗೊಂತಾರಂತ ಇನ್ನೂ ಗೊತ್ತಿಲ್ಲ. ಈಗ ಹೆಂಗೋ ನನ್ನ ಕೈ ಮೇಲೇನೆ ಐತಿ, ರಾತ್ರಿ ಎಲ್ಲ ನಿದ್ದೆ ಆಗಂಗಿಲ್ಲ. ಸೊ ಹಂಗಾಗಿ ಹೆಂಗೂ ಟೈಮ್ ಆಯಿತು. ಇದು ಒಣಗೈತಿ. ಆ ಇದು ನೋಡ್ರಿ, ಏನು ಮಾಡಿದ್ರು ಹೋಗಂಗಿಲ್ಲ. ಯಾಕಂತಂದ್ರೆ ಇದು ಸಕ್ಕರೆ ನೀರು ಹಚ್ಕೊಂಡೇನಿ. ಮೆಹಂದಿಗೆ ಏನಪ್ಪ ಅಂತಂದ್ರೆ ಸ್ವಲ್ಪ ನೀರೊಳಗೆ ಸಕ್ಕರೆ ಕಲಸಿ ಹಚ್ಕೊಳ್ಳೋದ್ರಿಂದ ಉದ್ರಂಗಿಲ್ಲ ಇದು. ಇದು ಉದ್ರಿದ್ರು ಭೀ ಪ್ರಾಬ್ಲಮ್ ಇಲ್ಲ, ಕಲರ್ ಬಂದ್ಬಿಡ್ತದೆ. ಸೊ ಅದಕ್ಕೆ ಆ, ಈಗ ಹೋಗಿ ಫ್ರೆಶ್ ಅಪ್ ಆಗಿ ಬಂದೀನಿ. ಸ್ವಲ್ಪ ಹೇರ್ ಸ್ಟೈಲ್ ಮಾಡ್ಕೊಂಡು ಬಿಡ್ತೀನಿ ಹೀಗೆ. ಈಗ ಈ ಕೈಯಿಂದನೇ ಮಾಡ್ಕೊತೀನಿ, ಏನೂ ಆಗಲ್ಲ. ಅದೇ ಹೇಳಿದ್ನಲ್ಲ ಸಕ್ಕರೆ ನೀರು ಅಂತ ಹೇಳಿ ಹಚ್ಕೊಂಡಿನಿ. ನಾನು ಒಂದು ಕಡೆ, ನನ್ನ ಬಾಚಣಿಗೆ ಒಂದು ಕಡೆ. ಸೊ ಪಟ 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 ರೆಡಿಯಾಗಿ ಈಸಿನ ಡ್ಯೂಟಿಗೆ ಹೋಗ್ತೀನಿ ಫ್ರೆಂಡ್ಸ್. ನಮ್ಮ ಲಾಸ್ಟ್ ಟೈಮ್ ಹೇಳಿದ್ನಲ್ಲ ಹೇರ್ ಕಟ್ ಮಾಡಿಸ್ಕೊಂಡೀನಿ ಅಂಥೇಳಿ. ಗಾಯ್ಸ್, ಫೈನಲಿ ರೆಡಿ ಅದ ನೋಡ್ರಿ. ಎಲ್ಲಿ ಮೆಹಂದಿ ಹೋಗಿಲ್ಲ, ಇಲ್ಲಿದಷ್ಟೇ ಹೋಯ್ತು ಸ್ವಲ್ಪ. ಅದು ದಪ್ಪ ದಪ್ಪ ಫಿಲಪ್ ಮಾಡಿದ್ರಲ್ಲ, ಸೊ ಅದು ಉದುರಿತು. ಬಟ್ ಏನೂ ಆಗಲ್ಲ, ಕಲರ್ ಬರ್ತದೆ, ನೋ ಪ್ರಾಬ್ಲಮ್. ನಾಳೆ ಮಾರ್ನಿಂಗ್ ನಾನು ಮತ್ತೆ ತೋರಿಸ್ತೀನಿ ನಿಮಗೆ ಕಲರ್ ಹ್ಯಾಂಗೆ ಬಂದೈತಿ ಅಂತ ಅಂತೇಳಿ. ಮೆಹಂದಿ ಲಗಾ ಕೆ ರಖನಾ, ಡೋಲಿ ಸಜಾ ಕೆ ರಖನಾ, ಮೆಹಂದಿ ಲಗಾ ಕೆ ರಖನಾ, ಡೋಲಿ ಸಜಾ ಕೆ ರಖನಾ, ಆ ಜಾಯೆ ತೇರೆ ಗೋರಿ ಲೇ ಜಾಯೆ ತೇರೆ ಸಜನಾ.
ಅರ್ಧ ಅರ್ಧನೇ ಬರ್ತದೆ, ಪೂರ ಬರಂಗಿಲ್ಲ. ಆ ಜಾಯಂಗೆ ತೇರೆ ಗೋರಿ ಲೇ ಜಾನೆ ತೇರೆ ಸಜನಾ, ಮಸ್ತ್ ಐತೆ ಸಾಂಗ್. ಓಕೆ ಫ್ರೆಂಡ್ಸ್, ಟೈಮ್ ಆಗ್ಲಕತ್ತೈತಿ, ಬಾಯ್, ಡ್ಯೂಟಿಗೆ ಹೋಗ್ಬೇಕು, ಬಾಯ್. ಡ್ಯೂಟಿಗೆ ಹೋದ ತಕ್ಷಣ ಊಟ ಕುಂತೀನಿ ಅಂತ ಅನ್ಕೋಬೇಡ್ರಪ್ಪ. ರಾತ್ರಿ ಹನ್ನೊಂದು ಅಲತ್ತ ಹನ್ನೊಂದು ಗಂಟೆ ಊಟ ಮಾಡ್ಲತ್ತೀನಿ. ಓಟಿ ಕೇಸ್ ಮುಗಿಸಿ ಗೇಸಿಂದ ಊಟ ಮಾಡ್ಲತ್ತೀನಿ ನೋಡ್ರಿ. ಊಟ ಮುಗಿಸಿ ನೈಟ್ ಎಲ್ಲ ಡ್ಯೂಟಿ ಮಾಡೀನಿ. ಗಾಯ್ಸ್, ನನ್ನ ಮೆಹಂದಿ ಕಲರ್ ಬಂದೈತಿ ನೋಡ್ರಿ. ಹೆಂಗೆ ಕಲರ್ ಬಂದೈತಿ ಅಂತಂದ್ರೆ, ಆ್ಯಕ್ಚುಲಿ ಏನಾಗ್ಯದ ಅಂತಂದ್ರೆ ಒ ಪಿ ಡಿ ಮುಗಿಯೋವರೆಗೂ ಇಟ್ಕೊಂಡಿದ್ದೆ. ಆಮೇಲೆ ಒಂದು ಕೇಸ್ ಇತ್ತಲ್ಲ, ಸೊ ಓ ಟಿ ಒಳಗೆ ನಡೆಯಂಗಿಲ್ಲ ಮೆಹಂದಿ ಗಿಂದಿ ಏನು. ಸೊ ಅದಕ್ಕೆ ನಾ ಒಂದು ಹತ್ತು ಗಂಟೆವರೆಗೂ ಇಟ್ಕೊಂಡು ಹತ್ತು ಗಂಟೆ ಆದಮೇಲೆ ಕ್ಲೀನ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ. ಬಟ್ ಎಮರ್ಜೆನ್ಸಿ ಕೇಸ್ ಒಂದು ಬಂತು. ನಾನು ಆಲ್ರೆಡಿ ಬಿಫೋರೇ ಹೇಳಿದ್ದೆ, ಒಂದು ಆಲ್ರೆಡಿ ಸೆಕ್ಷನ್ ಕೇಸ್ ಐತಿ ಅಂಥೇಳಿ. ಸೊ ಏನು ಮಾಡೋಕ್ಕಾಗಿಲ್ಲ, ತೊಳ್ಕೊಂಡಿನಿ, ಜಲ್ದಿನೇ ತೊಳ್ಕೊಂಡಿನಿ. ಅಂದರೂ ಭೀ ನೋಡಿರಿ ಎಷ್ಟು ಚಲೋ ಕಲರ್ ಬಂದೈತಿ. ಏನು ನಮ್ಮ ಸಂತೂರ್ ಮಮ್ಮಿ ನೋಡಿ ಸಿಟ್ಟು ಬರ್ಲಾಗತ್ತೆ. ಯಾಕಂತಂದ್ರೆ ಟೈಮ್ ಇವಾಗ ಒಂದಾಗೈತೆ ರೀ ಫ್ರೆಂಡ್ಸ್. ಇಷ್ಟೊತ್ತಾಯಿತು ಕೆಲಸ ಅಂದ್ರೆ ನಿನ್ನ ಬೇಬಿ ಅದು ಯಾಕೋ ಅಳತ್ತೆ, ಹೋಗಿ ಒಂದ್ಸಲ ಬರಬೇಕು. ಹಾಂ, ಹಾಸ್ಪಿಟಲ್ ಒಳಗೆ ನೋಡ್ರಿ ಮೆಹಂದಿ ಗಿಂದಿ ಎಲ್ಲ ನಡೆಯಂಗಿಲ್ಲ. ಯಾಕಂತಂದ್ರೆ ಓಟ್ಯಾಗಾರ ಎಕ್ಸ್ಪೆಷಲಿ ಓಟ್ಯಾಗ ನಡೆಯಂಗಿಲ್ಲ. ಯಾಕಂತಂದ್ರೆ ಎಲ್ಲ ಸ್ಟೆರೈಲ್ ಇರ್ತೈತಿ. ಇನ್ಫೆಕ್ಷನ್ ಆಯಿತು, ಸ್ಟೆರಲ್ ಹೋಗಿ ಅನ್ಸ್ಟೆರಲ್ ಆಯಿತು, ಅದರ್ಲಿಂದ ಪೇಷಂಟಿಗೆ ಏನಾರ ಇನ್ಫೆಕ್ಷನ್ ಆಯಿತು ಅಂತಂದ್ರೆ ಓ ಟಿ ಪೇಷಂಟ್ ಜೊತೆ ಭಾಳ ಓ ಟಿ ಪೇಷಂಟ್ಗಳ ಜೊತೆ ಭಾಳ ಕೇರ್ಫುಲ್ ಆಗಿರ್ಬೇಕಾಗ್ತೈತೆ ಫ್ರೆಂಡ್ಸ್. ಹಾಸ್ಪಿಟಲ್ ಹಂಗೆ ಹಂಗಿರ್ತೈತಿ, ಪ್ರತಿಯೊಂದು ಸ್ಟೆರೈಲ್ ಮೇಂಟೈನ್ ಮಾಡಬೇಕಾಗ್ತೈತಿ. ಸೊ ಹಾಗಾಗಿ ತೊಳ್ಕೊಂಡ್ಬಿಟ್ಟೆ. ಆದರೂ ಕಲರ್ ಚೆನ್ನಾಗಿ ಬಂದೈತಿ. ಕೆಲವ್ರು ಮಂದಿ ಹೇಳ್ತಾರೆ, ಏನು ಹೇಳ್ತಾರೆ ಅಂತಂದ್ರೆ ಕೈಯಾಗಿನ ಮೆಹಂದಿ ಕಲರ್ ಚಲೋ ಬಂತಂದ್ರೆ ಫ್ಯೂಚರ್ ಹಸ್ಬೆಂಡ್ ಬುಕ್ಕುಳು ಲವ್ ಮಾಡ್ತಾನಂತ ಅರ್ಥ ಅಂತ. ಬಟ್ ಅದನ್ನೆಲ್ಲ ನಾನು ನಂಬಂಗಿಲ್ಲ. ಮೆಹಂದಿ ಏನಂತಾರೆ ಕಂಪ್ನಿ ಚಲೋ ಇತ್ತು ಅಂತಂದ್ರೆ ಕಲರ್ ಬಂದೇ ಬರ್ತದೆ. ಸೊ ಹಾಗೆ ನನಗೂ ಕಲರ್ ಬಂದೈತಿ. ಓಕೆ ಫ್ರೆಂಡ್ಸ್, ನಾಳೆ ಭೇಟಿ ಆಗೋಣ. ನಿದ್ದೆ ಅಂತೂ ಬರ್ಲತ್ತಿಲ್ಲ ಬಿಡ್ರಿ, ಬಟ್ ಈಗ ಮಾಡೋದ್ರ ಏನು, ಸುಮ್ಮನೆ ಒದ್ದಾಡ್ಬೇಕು. ಕಾಣಿಸ್ತದೆ. ಆ್ಯಕ್ಚುಲಿ ನಾನು ಇವತ್ತು ಕೆಳಗೆ ಮಲ್ಕೊಂಡೀನಿ, ಅಲ್ಲಿ ಕಾಟ್ ಮೇಲೆ ಮಲ್ಕೋಬೇಕು ಅಂದ್ಕೊಂಡಿದ್ದೆ. ಸಮ್ಮರಲ್ಲ ಆ್ಯಕ್ಚುಲಿ ನಾನು ಸಮ್ಮರ್ ಒಳಗೆ ಇದು ಕೆಳಗೆ ಏನು ಬೆಡ್ಶೀಟ್ ಹಾಸ್ಕೊಂಡಿನಲ್ಲ, ಅದನ್ನು ಹಾಸ್ಕೊಳಂಗಿಲ್ಲ, ಜಸ್ಟ್ ಟೈಲ್ಸ್ ಮೇಲೆ ಮಲ್ಕೊತೀನಿ, ತಣ್ಣಗಿರ್ತೈತಿ ಅಂತೇಳಿ ಗೀಸಿಂದ. ಸೊ ಇದು ಹೊಸ ಹಾಸ್ಪಿಟಲ್ ಒಳಗೆ ಮಲ್ಕೊಂಡಿದ್ದೀವಿ ಅಂತೇಳಿ ಗೀಸಿಂದ ಸ್ವಲ್ಪ ಬೆಡ್ಶೀಟ್ ಹಾಕೊಂಡೇನು ಕೆಳಗೆ. ಆ ಹಾಸ್ಪಿಟಲ್ದಾಗಿದ್ರೆ ಕಾಟ್ ಮೇಲೆ ಮಲ್ಕೊತಿದ್ದೆ.
ಇದು ಹೊಸ ಹಾಸ್ಪಿಟಲ್ ನನಗಿಷ್ಟ ಇಲ್ಲ, ಹಳೆ ಹಾಸ್ಪಿಟಲೇ ಭಾಳ ಇಷ್ಟ ನನಗೆ. Okay friends, bye, good night, sweetie, take care. ಇನ್ನೊಂದೇನಪ್ಪ ಅಂದ್ರೆ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ್. ಟಾಟಾ, ನಾಳೆ ಮುಂಜಾನೆ ಭೇಟಿ ಆಗೋಣ. ಆ್ಯಕ್ಚುಲಿ ಮಾರ್ನಿಂಗ್ ತನಕ ಮತ್ತೆ ಕಲರ್ ಬರ್ಬೋದು ಮೇ ಬಿ, ನೋಡೋಣ. ಮತ್ತು ಮಾರ್ನಿಂಗ್ ಒಂದ್ಸಲ ತೋರಿಸ್ತೀನಿ.